ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲ್ಲುಬಾಳು ಗ್ರಾಮದ ಸರ್ಕಾರಿ ಶಾಲೆ ಉಳಿವಿಗಾಗಿ ಮತ್ತು ದಲಿತ ವಿರೋಧಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ವಿರುದ್ಧ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ವಿ. ವಿಚಾರ ಏನು ಅಂದರೆ, ಭಾರತೀಯ ಭೀಮಸೇನೆ ಸಂಘಟನೆ ವತಿಯಿಂದ ಐದನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮನವಿಯನ್ನು ಕೊಟ್ಟಿರ್ತೀವಿ. ಮನವಿ ಏನಂದರೆ, ಸರ್ಕಾರಿ ಶಾಲೆ ಕಲ್ಲುಬಾಳು ಗ್ರಾಮದ ಕಾನ್ಶಿಮಾರಿ ನಂಬರು ಇಪ್ಪತ್ತೈದರ ಖಾಲಿ ಜಾಗ ಅತಿಕ್ರಮಣವಾಗಿ
ಶಾಲೆ
ಶಾ ಇದು ಇವರು ವಶಕ್ಕೆ ಪಡೆದುಕೊಂಡು ಕಾರ್ಖಾನೆಯನ್ನು ನಿರ್ಮಾಣ ಮಾಡಿರ್ತಾರೆ. ಇದ್ರ ವಿರುದ್ಧವಾಗಿ ನಾವು ಅವತ್ತು ಡಿ ಸಿ ಮತ್ತು ಎ ಸಿ, ಆನೇಕಲ್ ತಾಸ್ ತಹಶೀಲ್ದಾರರು ಮತ್ತು ಇ ಒ, ಬಿ ಒ ಮತ್ತು ಅಲ್ಲದೆ ಸ್ಥಳೀಯ ಪಂಚಾಯತಿಗೂ ಕೂಡ ನಾವು ಮನವಿ ಪತ್ರಗಳನ್ನು ಕೊಟ್ಟಿರ್ತೀವಿ. ಅದರ ಜೊತೆಯಲ್ಲೇ ಸಂಘಟನೆ ಹೆಸರಲ್ಲಿ, ಭಾರತೀಯ ಭೀಮಸೇನೆ ಸಂಘಟನೆ ಹೆಸರಲ್ಲಿ, ಅದರ ಜೊತೆಯಲ್ಲೇ ಅದೇ ತಿಂಗಳಲ್ಲಿ ಏನು ಆನೇಕಲ್ನಲ್ಲಿ ಜನತಾ ದರ್ಶನ ಅಂತೇಳಿ ಒಂದು ಕಾರ್ಯಕ್ರಮ ಆಗ್ತದೆ.
ಸಂಘಟನೆ.
ಆ ಕಾರ್ಯಕ್ರಮದಲ್ಲಿ ನಮ್ಮ ಸ್ನೇಹಿತರಾದಂತಹ ನರೇಂದ್ರ ಕುಮಾರ್ ಅವರು ಸಮನ್ ಅದ ಪಂಚಾಯಿತಿಯ ಸದಸ್ಯರು ಕೂಡ ಆಗಿರ್ತಾರೆ. ಅವರ ಜೊತೆಗೂಡಿ ನಾವು ಜನತಾ ದರ್ಶನಕ್ಕೂ ಕೂಡ ಈ ಮನವಿಯನ್ನು ಕೊಟ್ಟಿರ್ತೀವಿ. ಆ ಮನವಿಯ ಆಧಾರದ ಮೇಲೆ ಅಲ್ಲಿಗೆ ಅಲ್ಲಿಗೆ ಬಂದಂಥ ಸರ್ಕಾರಿ ಅಧಿಕಾರಿಗಳು ಏನು ವಿ ಎ ಇರ್ಬೋದು, ಆರ್ I ಇರ್ಬೋದು, ಎಲ್ಲ ಬಂದು ಆ ಜಾಗವನ್ನು ವೀಕ್ಷಣೆ ಮಾಡಿ ಇದು ಸರ್ಕಾರಿ ಶಾಲೆ ಅಂತೇಳಿ ಗುರ್ತ್ ಗುರುತಿಸಿ ಈ ಅದನ್ನು ಕನ್ಫರ್ಮ್ ಮಾಡಿರ್ತಾರೆ. ಆದರೆ ಇಷ್ಟು ದಿವಸಗಳು ಕಾಲ ಕಳೆದ್ರೂ ಕೂಡ ಯಾವುದೇ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಪಿ ಡಿ ಅವರು ನಿರ್ಲಕ್ಷ್ಯನ ಅಥವಾ ಉಳ್ಳವರ ಪರವಾಗಿ ಏನಾದರೂ ಇವರು ಕೆಲಸ ಮಾಡಲಿಕ್ಕೆ ಆ ಪಂಚಾಯತಿಗೆ ಬಂದಿದ್ದಾರಾ ಅಂತ ಗೊತ್ತಾಗ್ತಾ ಇಲ್ಲ. ಅದರ ಜೊತೆಯಲ್ಲೇ ಅಲ್ಲಿರ್ತಕ್ಕಂಥ ಸ್ಥಳೀಯ ಸದಸ್ಯರುಗಳಿರ್ಬೋದು, ದಲಿತ ಮುಖಂಡರು ಇರ್ಬೋದು, ಯಾವುದೇ ಗೌರವವನ್ನು ಕೊಡೋದಿಲ್ಲ. ಯಾವುದೇ ಒಂದು ಮನವಿಯನ್ನು ಕೊಟ್ಟರೆ ಆ ಮನವಿಗೆ ಸ್ಪಂದಿಸೋದಿಲ್ಲ. ಯಾವುದೇ ದಲಿತರ ಖಾತೆ ಆಗಿರ್ಬೋದು, ಯಾವುದೇ ಸಮಸ್ಯೆಗಳನ್ನು ಪರಿಹರಿಸಿದ ನಿಟ್ಟಿನಲ್ಲಿ ನಾವೇನಾದರೂ ಅವರಿಗೆ ಮನವಿಯನ್ನು ಕೊಟ್ಟೆ ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅವರ ವಿರುದ್ಧವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ನಿಟ್ಟಿನಲ್ಲಿ ಈಗಾಗಲೇ ಕೆ ಆರ್ ಡಿ ಎಸ್ ಎಲ್ಗೆ ಕೂಡ ನಾವು ಹೋಗಿ ಮನವಿಯನ್ನು ಕೊಟ್ಟಿದ್ದೀರಿ, ಈಗಾಗಲೇ ಅವರು ನಿಮ್ಮ ವಶಕ್ಕೆ ಪಡೆದುಕೊಳ್ಳೋದಕ್ಕೆ ನೀವು ನಮ್ಮ ಪಂಚಾಯಿತಿಯಿಂದ ನಮಗೆ ಒಂದು ಮನವಿಯನ್ನು ಕೊಡಿ ಅಂತೇಳಿ ಅವರು ಮನವಿಯನ್ನು ಮಾಡಿದ್ದಾರೆ. ಆದರೆ ಪಿ ಡಿ ಒ ಸುಮಾರು ಮೂರರಿಂದ ನಾಲ್ಕು ತಿಂಗಳ ಅವಕಾಶ ತಗೊಂಡು ಇದುವರೆಗೂ ಕೂಡ ಒಂದು ಕೇವಲ ಆ ಒಂದು ಮನವಿಯನ್ನು ಕೊಡಲಿಕ್ಕೆ ನಿರ್ಲಕ್ಷ್ಯ ತೋರ್ತಿದ್ದಾರೆ. ಅಂದರೆ ಇವರು ಅವರ ಕಾರ್ಖಾನೆಯ ಪರವಾಗಿ ಏನಾದರೂ ಕೆಲಸ ಮಾಡ್ತಿದ್ದಾರಾ ಅಥವಾ ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಲಿಕ್ಕೆ ಬಂದಿದ್ದಾರಾ ಅಂತ ನಮಗೆ ಇವತ್ತು ಒಂದು ಅನುಮಾನ ಸೃಷ್ಟಿಯಾಗಿದೆ. ಹಾಗಾಗಿ ಕೂಡಲೇ ಇವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ಏನು ನಮ್ಮ ಅಲ್ಲಿರ್ತಕ್ಕಂಥ ಸದಸ್ಯರುಗಳ ಮೇಲೆ ಮೇಲೆ ಇಲ್ಲ ಸಲ್ಲದಂಥ ಆರೋಪಗಳನ್ನು ಮಾಡೋವಂಥದ್ದು, ಅದರಲ್ಲೂ ಬೇಕಂತಲೇ ನಮ್ಮ ದಲಿತ ಮುಖಂಡರುಗಳ ಮೇಲೆ ಆರೋಪಗಳನ್ನು ಮಾಡೋವಂಥದ್ದು ಈ ರೀತಿಯಾಗಿ ಮಾಡ್ತಿದ್ದಾರೆ. ಹಾಗಾಗಿ ಇವರ ವಿರುದ್ಧವಾಗಿ ಒಂದು ಅತಿ ಶೀಘ್ರದಲ್ಲಿ ಬೃಹತ್ ಹೋರಾಟವನ್ನು ಅಲ್ಲಿರ್ತಕ್ಕಂಥ ಸ್ಥಳೀಯ ಗ್ರಾಮಸ್ಥರು ಮತ್ತು ಮುಖಂಡರುಗಳು, ಪಂಚಾಯತಿಯ ಸದಸ್ಯರುಗಳು ಎಲ್ಲರೂ ಕೂಡ ನಮ್ಮ ಜೊತೆಗೂಡಿ ಬರಲಿಕ್ಕೆ ತಯಾರಿದ್ದಾರೆ. ಹಾಗಾಗಿ ಒಂದು ಅತಿ ಶೀಘ್ರದಲ್ಲೇ ಇವರ ವಿರುದ್ಧವಾದ ವಿರುದ್ಧವಾಗಿ ಬೃಹತ್ ಹೋರಾಟವನ್ನು ನಾವು ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ಮೊದಲು ಯಾವುದೇ ಪಿ ಡಿ ಒ ಬಂದರೂ ಕೂಡ ಊರಿನ ಮತ್ತು ಪಂಚಾಯಿತಿ ವ್ಯಾಪ್ತಿಯ ಕೆಲಸಗಳನ್ನು ಮಾಡಲಿಕ್ಕೆ ಸ ಸರಿಯಾದ ಸಮಯಕ್ಕೆ ಬರಬೇಕು. ಇದುವರೆಗೂ ಕೂಡ ನಾನು ಸುಮಾರು ಒಂದು ಐದರಿಂದ ಹತ್ತು ಬಾರಿ ಹೋಗಿದ್ದೀನಿ. ಹತ್ತು ಬಾರಿ ಹೋದರೂ ಕೂಡ ಪಿ ಡಿ ಒ ಯಾವ ಸಂದರ್ಭದಲ್ಲೂ ಯಾವಾಗಲೂ ಕೇಳಿದ್ರು, ನಾನು ತಾಲೂಕು ಪಂಚಾಯತಿಯಲ್ಲಿ ಮೀಟಿಂಗಲ್ಲಿದ್ದೀನಿ, ಜಿಲ್ಲಾ ಪಂಚಾಯತಿಯಲ್ಲಿ ಮೀಟಿಂಗಲ್ಲಿದ್ದೀನಿ, ವಿಧಾನಸೌಧದಲ್ಲಿದ್ದೀನಿ, ಬರೀ ಇದೇ ಹೇಳ್ಕೊಂಬರ್ತಿದ್ದಾರೆ. ಇದುವರೆಗೂ ಕೂಡ ಸರಿಯಾಗಿ ಆಫೀಸ್ ಕೂಡ ಬರೋದಿಲ್ಲ ಅವರು. ಈ ರೀತಿಯಾಗಿ ಹಲವಾರು ಏನೋ ಸಾರ್ವಜನಿಕರಿಗೆ ಅವರು ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಅವರು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅಂತೇಳಿ ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಈ ಕಲ್ಲುಬಾಳು ಗ್ರಾಮದ ಸರ್ಕಾರಿ ಶಾಲೆ ಉಳಿವಿಗಾಗಿ ಏನು ಈ ಪ್ರೆಸ್ ಮೀಟ್ ಮಾಡಿದ್ದೀವಿ. ಕಲ್ಲುಬಾಳು ಪಂಚಾಯತಿ ಪಿ ಡಿ ಒ ದಲಿತ ವಿರೋಧಿ ಅನ್ನೋದು ಕೂಡ ಮೇಲ್ನೋಟಕ್ಕೆ ಕೇಳಿಬರ್ತಾ ಇದ್ದೀವಿ. ವಿಷಯ ಏನಪ್ಪ ಅಂತಂದರೆ, ಸರ್ಕಾರಿ ಶಾಲೆಯನ್ನು ಉಳಿವಿಗಾಗಿ ಗ್ರಾಮಸ್ಥರು ಹಾಗೂ ಪಂಚಾಯತಿಯ ಎಲ್ಲ ಸದಸ್ಯರು ಕೂಡ ಅದ್ರ ಬಗ್ಗೆ ಹೋರಾಟ ಮಾಡಿ ಅದು ಶಾಲೆಯನ್ನು ಉಳಿಸ್ಕೊಳ್ಬೇಕು ಅಂತಂದಾಗ ಒಂದು ವಿ ಎಯಿಂದ ಹಿಡಿದು ಡಿ ಸಿವರೆಗೂ ಎಲ್ಲ ಅಧಿಕಾರಿಗಳಿಗೂ ಈ ಲೆಟ್ರನ್ನು ತಲುಪಿದೆ. ತಲುಪಿದ್ರೂ ಕೂಡ ಈ ಕಲ್ಲುಬಾಳು ಪಂಚಾಯತಿಯ ಪಿ ಡಿ ಒ ಇದನ್ನು ನಿರ್ಲಕ್ಷ್ಯತನ ಮಾಡ್ತಾಯಿದ್ದಾರೆ. ಏಕೆ ಅಂತ ಗೊತ್ತಿಲ್ಲ. ಅದೇ ಜಾಗದಲ್ಲಿ ಶಾಲೆ ಒಂದು ಜ ಕಟ್ಟಿರೋ ಜಾಗದಲ್ಲಿ ಇವತ್ತು ಅದು ಒಂದು ಗಾರ್ಮೆಂಟ್ ಆಗಿದೆ. ಭವಾನಿ ಭವಾನಿ ಗಾರ್ಮೆಂಟ್ ಅಂತ ಒಂದು ಗಾರ್ಮೆಂಟ್ ಮಾಡಿದ್ದಾರೆ. ಆ ಗವಾ ಭವಾನಿ ಗಾರ್ಮೆಂಟ್ಸ್ನ ಮಾಲೀಕರು ಯಾರು ಮತ್ತು ಆ ಜಾಗದನ್ನ ಯಾರು ವಶಪಡಿಸ್ಕೊಂಡಿದ್ದಾರೆ ಅವ್ರ ಮೇಲೆ ಸೂಕ್ತವಾದ ಕ್ರಮ ತೆಗೆದಬೇಕಂತೇಳಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಈಗ ಕೇಳ್ಕೊಳ್ತಾ ಇದ್ದೀನಿ. ಈ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಂಡು ಈ ವಿಷಯ ಏನು ಕೇಳ್ತೇನೆ ಅಂದರೆ, ಆ ಜಾಗ ಸರ್ಕಾರಿ ಜಾಗ ಉಳಿವಿಗಾಗಿ ಉಗ್ರವಾದ ಹೋರಾಟವನ್ನು ಬಹುಜನ ಭಾಗೀರಥ ವೇದಿಕೆ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತದೆ. ನಮ್ಮ ನಾವೆಲ್ಲ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳೆಲ್ಲ ಸೇರಿ ಒಂದು ದೊಡ್ಡದಾಗಿ ಒಂದು ಪ್ರತಿಭಟನೆ ಮಾಡಿ ಆ ಶಾಲೆ ಉಳಿಸಿ ಉಳಿಸುವಂಥ ಕೆಲಸ ಮಾಡೇ ಮಾಡ್ತೀವಿ. ಇದರಿಂದ ಯಾರೇ ಆಗಿರಲಿ, ಅವ್ರ ಹೆಸರುಗಳು ನನಗಂತೂ ಗೊತ್ತಿಲ್ಲ. ಆ ಸರ್ಕಾರಿ ಶಾಲೆ ಜಾಗದಲ್ಲಿ ಯಾರು ಅವ್ರನ್ನ ಅಕ ಅಕ್ರಮ ಮಾಡ್ಕೊಂಡು ಭವಾನಿ ಗಾರ್ಮೆಂಟ್ಸ್ನ ನಿರ್ಮಾಣ ಮಾಡಿದ್ದಾರೆ, ಅವ್ರ ವಿರುದ್ಧ ಕೂಡ ಕೇಸ್ ದಾಖಲಾಗಬೇಕು, ಅವ್ರ ಜೈಲಿಗೆ ಕಟ್ಟುವಂಥ ಕೆಲಸ ಆಗಬೇಕು. ಎರಡನೇದಾಗಿ ಆ ಪಿ ಡಿ ಒಗೆ ಒಂದು ತಕ್ಕ ಶಿಕ್ಷೆಯಾಗಿ ಅವರ ಮನೆ ಗಂಟುವಂಥ ಕೆಲಸ ಅಂತೂ ಮಾಡೇ ಮಾಡ್ತೀವಿ, ಬಿಡೋದಿಲ್ಲ ಅಂತ ಹೇಳ್ತಾ ನಾನು ನಾನು ಹೇಳ್ತಾ ಇರೋದು, ಇಷ್ಟು ವರ್ಷಗಳ ಕಾಲ ಹೋರಾಟಗಳು ಮಾಡ್ಕೊಂಬಂದು ಏನೂ ಮಾಡಿಲ್ಲ ಅಂತಂದಾಗ ನಾನು ಆಗಲೇ ಹೇಳಿದೆ ನಿಮಗೆ, ಒಂದು ವಿ ಎ ಇಂದ ಹಿಡಿದು ವಿಲೇಜ್ ಅಕೌಂಟಿಂದ ಹಿಡಿದು ಡಿ ಸಿವರೆಗೂ ಲೆಟರ್ ತಲುಪಿದೆ. ಇದರಿಂದ ಕಡೆ ಯಾರೋ ಬಲವಾದ ಬಲಾಢ್ಯರು ಇದ್ದಾರೆ ಅಂತ ಗೊತ್ತಾಗ್ತದೆ, ಬಟ್ ಯಾರಂತ ಯಾರಿಗೂ ಗೊತ್ತಿಲ್ಲ. ಅವರ ಬಂಡವಾಳನ ಬಿಚ್ಚಿಡೋಣ ಅಂತೇಳಿ ಹೋರಾಟ ಮಾಡ್ತಾಯಿದ್ದೀನಿ. ಈ ಮಾಧ್ಯಮದ ಮುಖಾಂತರ ಇವತ್ತು ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಅವರ ಬಂಡವಾಳ ಬಿಚ್ಚಿಡೋಕ್ಕೋಸ್ಕರನೇ ಉಗ್ರವಾದ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಯಾರನ್ನಾಗಲಿ ಅವ್ರಿಗೆ ಶಿಕ್ಷೆ ಹಾಕೊಂಡು ಮಾಡಲೇಬೇಕು ಅನ್ನೋದಷ್ಟೇ.